ನಾವು ಸಹ ವಿ ಎಸ್ ಎಲ್ ಏನದಲ್ಲ, ಅದು ಸರ್ಕಾರ ವಹಿಸ್ಕೋಬೇಕು ಮತ್ತು ಅದು ಪುನರ್ಚೇತನ ಮಾಡಬೇಕು, ಚಾಲು ಮಾಡ್ಬೇಕು. ನಮ್ಮ ಪಾರ್ಟಿನಿಂದ ಆಗ್ರಹ ಇದೆ.
ಓಕೆ
ಅಧ್ಯಕ್ಷರೇ,
ಭದ್ರಾವತಿ ಉಕ್ಕು ಕಾರ್ಯ ಮುಚ್ಚುವುದು ಖಚಿತ, ಕೇಂದ್ರದ ಅಧಿಕೃತ ಮಾಹಿತಿ ಎಂಬ ಸ್ಪಷ್ಟವೇ. ಇದು ಜಿಂದಾಲ್ ಅಂತ ಕಂಪನಿಯವರಿಗೆ, ಆ ಬೇರೆ ಸ್ಟೀಲ್ ಪ್ಲಾಂಟ್ ನವರಿಗೆ ಉಪಕಾರ ಮಾಡ್ಲಿಕ್ಕೆ ಬೇಕಾಗಿ ಈ ರೀತಿಯ ಸರ್ಕಾರ ಸಂಸ್ಥೆ ಮುಚ್ಚುವಂತ ಹುನ್ನಾರ ನಡೀತಾ ಇದೆ.
ಓಕೆ, ಕೇಳೋಣ, ಸರ್ಕಾರದ ಉತ್ತರ ಕೇಳೋಣ.
ಆದ ಕಾರಣ ಬಹಳ ಸ್ಪಷ್ಟವಾಗಿ ಎಲ್ಲರೂ ಕೂಡ ಬೇಡಿಕೆ ಇಟ್ಟಿದ್ದೇವೆ.
ಮಾಧುಸ್ವಾಮಿ ಅವರು,
ಮಾನ್ಯ ಅಧ್ಯಕ್ಷರೇ,
ಇದನ್ನು ಬಹುಶಃ ವಿಡ್ರಾ ಮಾಡಿ ನೀವು
ಮಾಧುಸ್ವಾಮಿ ಅವರು
ಸರ್ ಒಂದ್ ನಿಮಿಷ, ಕಾನೂನು ಸಚಿವರೇ
ಅದಕ್ಕೆಲ್ಲ ಕೂಡ
ಆಯ್ತು, ಆಯ್ತು, ಒಬ್ಬೊಬ್ರು ಒಂದೊಂದ್ ಮಾತು ಹೇಳಿದಿರಿ, ಆಯ್ತು, ಮತ್ತೆ ಉದ್ದಕ್ಕೆ ಎಳಿಯೋದ್ ಬೇಡ್ರಿ.
ಒಂದ್ ನಿಮಿಷ ಸರ್. ಮೊನ್ನೆ ರಾಜ್ಯ ಸರ್ಕಾರದವ್ರು ಏನ್ ಹೇಳಿದ್ದಾರೆ, ಇದನ್ನ ಮುಚ್ಚಕ್ ಹೋಗೋದಿಲ್ಲ, ನಾವು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅಂತ. ಆದ್ರೆ ಮೊನ್ನೆ ಲೋಕಸಭೆದಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಮಂತ್ರಿಗಳು ಅವ್ರು ಹೇಳಿದ್ದಾರೆ, ಇದು ಮುಚ್ತಾ ಇದೀವಿ, ನಮ್ಗೆ ಆಗೋದಿಲ್ಲ ಅಂತ.
ಕುಳಿತುಕೊಂಡು ಮಾತಾಡ್ತಾರೆ. ಈಗ ಈಗ ಯಡಿಯೂರಪ್ಪನವ್ರು ಹೇಳಿದಾರಲ್ಲ, ಪರಸ್ಪರ ಕುಳಿತುಕೊಂಡು ಮಾತಾಡಿ ಅದೇನು ಒತ್ತಡ ತಂದು ಮುಂದುವರಿಸ್ಬೇಕು ಮುಂದುವರಿಸ್ಬೇಕು.
ಸೊ ಅದ್ರ ಬಗ್ಗೆ ಸ್ಪಷ್ಟವಾದಂತ ನಿಲುವು ಮಾನ್ಯ ಕಾನೂನು ಸಚಿವರು ಕೊಟ್ಬಿಡ್ಲಿ ಅಂತ ಅಷ್ಟೇ ನನ್ ಬೇಡಿಕೆ ಇದೆ.
ಮಾಧುಸ್ವಾಮಿ ಅವರು.
ಸ- ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ನಿನ್ನೆ ಇನ್ನೂ ಒಂದ್ ಮಾತು ಹೇಳಿದ್ದೀನಿ. ಈ ಪ್ರಪೋಸಲ್ ಕಳಿಸಿದ್ದು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗಲೇ ವಿ ಎಸ್ ಸ್ವಲ್ಪ ಆ ಮುಚ್ಚಬೇಕು ಅನ್ನೋ ಪ್ರಪೋಸಲ್ ಇನಿಷಿಯೇಟ್ ಆಗಿದ್ದು ಅವಾಗ್ಲೇ. ಸ್ವಲ್ಪ ತಡ್ಕೊಂಡು ಬೆನ್ ನೋಡ್ಕೊಳ್ಳಿ ಸ್ವಲ್ಪ. ನಾವು ಸರ್ ಈಗೇನು ಸಂಗಮೇಶ್ವರ್ ಅವರು ಯಡಿಯೂರಪ್ಪನವ್ರ ಇಂಗಿತ ಇದೆ, ಸರ್ಕಾರ ಕೂಡ ಅದ್ರ ಪರವಾಗಿದೆ. ನಾವು ಶ್ರಮ ಪಟ್ಟು ನಮ್ ಕೈಲಾದ ಎಲ್ಲಾ ಪ್ರಯತ್ನ ಮಾಡಿ ವಿಶ್ವೇಶ್ವರಯ್ಯ ಐರನ್ ಅಂಡ್ ಸ್ಟೀಲ್ ನಮ್ಗೆ ಪ್ರೆಸ್ಟೀಜಿಯಸ್ ಪ್ಲಾಂಟ್ ಇದೆ, ಉಳಿಸ್ಕೊಳಕ್ ಮಾಡ್ತೀವಿ. ರಾಜ್ಯ ಸರ್ಕಾರದಲ್ಲಿ ಅವ್ರಿಗೆ ನಂದೇ ಕ್ಷೇತ್ರ ಚಿಕ್ಕನಾಯಕನಹಳ್ಳಿನಲ್ಲೇ ನಾಲ್ಕು ಎಕರೆ ಐರನ್ ಓರ್ ಮೈನಿಂಗಿಗೆ ಲೀಸು ಕೊಟ್ಟಾಗಿದೆ. ನಾವೆಲ್ಲ ಅವ್ರ ಜೊತೆ ಸಂಪರ್ಕದಾಗಿದ್ದೀವಿ. ಹೇಗಾರು ಮಾಡ ಪ್ಲಾಂಟ್ ನಡಿಲೇಬೇಕು ಅನ್ನೋದು ನಮ್ಮ ಅಪೇಕ್ಷೆ ಇದೆ, ಪ್ರಯತ್ನ ಮಾಡ್ತೀವಿ.
ಓಕೆ, ಕೌಜಲ್ಗೆ, ಮಹಾಂತೇಶ್ ಕೌಜಲ್ಗೆ ಆಯ್ತಲ್ಲ, ಇಷ್ಟು ಸ್ಪಷ್ಟವಾಗಿ
ಒಂದ್ ನಿಮಿಷ
ರೆಸಲ್ಯೂಷನ್ ಮಾಡಿಸ್ಬಿಡಿ ಅಧ್ಯಕ್ಷರೇ.
ಹೇಳಿದ್ಮೇಲೆ ಇನ್ನೇನದೆ. ಕೌಜಲ್ಗೆ ಆಯ್ತು ಆಯ್ತು, ನೋಡೋಣ.
ಅಧ್ಯಕ್ಷರೇ, ಒಂದ್ ಸರ್ಕಾರದಿಂದ ಒಂದು ರೆಸಲ್ಯೂಷನ್ ಮಾಡಿಸ್ಬಿಡಿ. ಈ ರೀತಿ ರಾಜ್ಯ ಸರ್ಕಾರ ವಾಪಸ್ ತಗೊಳುತ್ತೆ ಕೇಂದ್ರದಿಂದ ಮುಚ್ಚಕ್ ಕೊಟ್ಟಿರೋದ್ರಿಂದ ಅಂತ ಹೇಳಿ
ಈಗ ಹೇಳಿದಾರೆ ಅವರು. ಏ ಕೌಜಲ್ಗೆ ಮಹಾಂತೇಶ್ ಆಯ್ತು, ಮಹಾಂತೇಶ್ ಹೇಳ್ತಿದಾರೆ ಕೇಳ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ರೆಸಲ್ಯೂಷನ್ ಮಾಡ್ಬಿಡಿ ಅಧ್ಯಕ್ಷರೇ.
ಆಯ್ತು, ಮಹಾಂತೇಶ್ ಏನ್ ಹೇಳ್ತಾರೆ
ಬೆಳಗಾವಿ
ಮಾಡಿ ಅಧ್ಯಕ್ಷರೇ.
ಕೇಳ್ರಿ.
ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಪ್ರಮಾಣದಲ್ಲಿ
ಅವಾಗ ಬರೀ ಮಾತಾಡೋದ್ಕಿಂತ ಕಾರ್ಯಗತ ಆಗ್ಬೇಕು. ಬರೀ ಮಾತಾಡೋದ್ ಪ್ರಯತ್ನ ಆಗಲ್ಲ, ಕಾರ್ಯಗತ ಆಗ್ಬೇಕು.
ಏ ಆಯ್ತಪ್ಪ ಆಯ್ತು.
ಓಕೆ ಮಹಾಂತೇಶ್,
ಬೆಳಗಾವಿ ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಕಡಲೆ ಬೆಳೆಯನ್ನ ಬೆಳೆದಿರ್ತಾರೆ. ಈಗಾಗಲೇ ರೈತರು ತಮ್ಮ ಆ, ಜಮೀನಲ್ಲಿ ಬೆಳೆದಂತಹ ಬೆಳೆಯನ್ನ ಆ ಬಿತ್ತ ಬಿತ್ತನೆ ಮಾಡಿದಂತಹ ಬೆಳೆಯನ್ನ ರಾಶಿ ಮಾಡಿ ಮಾಡಲು ಪ್ರಾರಂಭಿಸುತ್ತಾರೆ. ಆದ್ರೆ ಸರ್ಕಾರದಿಂದ ಇನ್ನೂವರೆಗೆ ಖರೀದಿ ಕೇಂದ್ರಗಳನ್ನ ಪ್ರಾರಂಭವನ್ನು ಮಾಡಿರಲಿಲ್ಲ ಮಾಡಿರುವುದಿಲ್ಲ. ಆ ನಿಟ್ಟಿನಲ್ಲಿ ಈಗಾಗಲೇ ಕಡಲೆ ಬೆಳೆಯನ್ನು ಸಹಿತ ಬಹಳ ಕುಸಿತಗೊಂಡಿದೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಸಹಕಾರ ಸಚಿವರನ್ನ ಮತ್ತು ಕೃಷಿ ಸಚಿವರಲ್ಲಿ ವಿನಂತಿಯನ್ನು ಮಾಡ್ತೀನಿ, ವರ್ಷ ಪದ್ಧತಿಯಂತೆ ಆದಷ್ಟು ಬೇಗನೆ ಕಡಲೆ ಬೆಳೆಯ ಕೇಂದ್ರಗಳನ್ನ ಇವತ್ತು ತೆರೆಯುವ ಮೂಲಕ ರೈತರ ನೆರವಿಗೆ ನಾವೆಲ್ಲ ಬರಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೋತೀನಿ.
ಸರ್ಕಾರದಿಂದ ಖರೀದಿ ಕೇಂದ್ರ ಮಾಡಬೇಕು ಅಂತ ಹ್ಮ್ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ ಸರ್ಕಾರದ ಪರವಾಗಿ.
ಇಲ್ವಾ ಹೇಳಿ ನೀನು.
A P M C ಆಯ್ತು, ಅವರಿಂದ ಯಾರಿಂದಾರು ಉತ್ತರ ತರಿಸ್ಕೊಡ್ತೀವಿ ಅಂತ ಅಷ್ಟಾರು ಹೇಳ್ರಲ್ಲ, ಅದನ್ನು ಹೇಳಲಿಕ್ಕೆ.
ಅಧ್ಯಕ್ಷ ಹೇಳಿದ ಕೆಲಸ ಮಾಡ್ತೀವಿ.
ಅಲ್ಲಲ್ಲ, ಶುರು ಮಾಡಿಕೊಡ್ತೀವಿ ಅಂತ ಹೇಳಿ.
ಹಾ, ಮಾಡ ಶೀಘ್ರವಾಗಿ ಇದು ಚಾಲು ಮಾಡ್ಕೊಡ್ರಿ ಅಷ್ಟೇ, ರೈತರು ಬರೋ.
ಅಲ್ಲ, ಅದನ್ನು
ಅಧ್ಯಕ್ಷರು ಏನ್ ಹೇಳಿದಾರೆ ಆ ಕೆಲಸ ಮಾಡ್ತೀವಿ.
ಅವರು ಕೃಷಿ ಸಚಿವರೇ ಹಾಗಲ್ಲ, ಕೃಷಿ ಸಚಿವರು ಹೇಳ್ತಾರೆ ಅಂತ ಬಿಟ್ರು ಅವರು.
ಅಲ್ಲ ಸರ, ಸರ್ ಹಂಗಲ್ಲ,
ಕೃಷಿ ಸಚಿವರು ಹೇಳ್ತಾರೆ ಅಂದ್ಕೊಂಡೆ, ನನಗ್ ಬರಲ್ಲ ಅಂದ್ರು.
ಹಾ,
ಅದಕ್ ನಾನ್ ಅವ್ರು ಇದ್ದಿದ್ರಿಂದ ನಾನು ಕೂತೆ. ಇವರು ಸಪೋರ್ಟ್ ಪ್ಲೇಸ್ ಕೇಳ್ತಾರೆ ಕಡಲೆ ಬೀಜಕ್ಕೆ, ನೀವ್ ಹೇಳ್ತಿರೋರು ಅಂತ ನಾನು ಇದ್ದೇ ಇದೀನಿ ಅಂತ ಕಡ್ಲೆಗೆ ಪರವಾಗಿಲ್ಲ, ಉತ್ತರ ತರಿಸ್ಕೊಡ್ತೀವಿ ಸರ್.
ಓಕೆ, ನೀವ್ ಹೇಳ್ಬಿಡಿ ಮಾಧುಸ್ವಾಮಿ. ಓಕೆ,
ರಾಶಿ ಮಾಡಿ. ಆ ಸನ್ಮಾನ್ಯ ಕೃಷಿ ಸಚಿವರೇ, ಸನ್ಮಾನ್ಯ ಕೃಷಿ ಸಚಿವರೇ, ಒಂದು ವಿನಂತಿ ಮಾಡ್ಕೋತೀನಿ.
ಏ
ನಿಮ್ಮ ತಮಗೂ ಎಲ್ಲ ಗೊತ್ತಿದೆ, ತಮ್ಮ ಭಾಗದಲ್ಲಿ ಸಹಿತ ಕಡಲೆಯನ್ನ ಬೆಳೀತಾರೆ. ಈಗಾಗಲೇ ರೈತರು ಅದನ್ನ ರಾಶಿ ಮಾಡಿ ಆ ಮಧ್ಯವರ್ತಿಗಳಿಗೆ ಕೊಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಡಲೆ ಬೆಳೆಯನ್ನು ಬಹಳ ಬಿದ್ದು ಹೋಗಿದೆ, ಅದು ತಮ್ಮ ಗಮನದಲ್ಲಿ ಇರ್ಬೋದು. ಆ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ತಾವು ಮ ಮುತುವರ್ಜಿಯನ್ನು ವಹಿಸಿ ಇವತ್ತು ಖರೀದಿ ಕೇಂದ್ರಗಳನ್ನ ಪ್ರಾರಂಭವನ್ನು ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಆದಷ್ಟು ಬೇಗ ಆ ಆದಷ್ಟು ಬೇಗ ಖರೀದಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಕಡಲೆ ಕಡಲೆ.
ಓಕೆ ಓಕೆ ಸರಿ. ಈಗ U T Khader,
ಸ್ವಲ್ಪ ಸಭಾಧ್ಯಕ್ಷರೀಗ ಆರೋಗ್ಯ ಮಂತ್ರಿ ಇಲ್ಲ, ಕನಿಷ್ಠ ಯಾರು ಉತ್ತರ ಕೊಡ್ಬೇಕಲ್ಲ ಸಭಾಧ್ಯಕ್ಷ.
U T Khader ಅವ್ರದ್ದೊಂದು ಅಲ್ಲ, ಇದನ್ನ ಕಾಪಿ ಒಂದು ಇವ್ರಿಗೆ ಕೊಡ್ರಿ, ಕಾಪಿ ಕೊಡ್ರಿ.
ಈಗ ಆರೋಗ್ಯ ಮಂತ್ರಿ ಇಲ್ಲ, ಅಟ್ಲೀಸ್ಟ್ ನಮ್ಮ ಸಮಸ್ಯೆ, ಜನರ ಸಮಸ್ಯೆಯನ್ನು ಹೇಳಿ.
ಅದೇ ಅದೇ ಅಲ್ಲ, ಅದು ಎರಡು ಮೂರು ದಿನದಿಂದ ಹಂಗೆ ಪೆಂಡಿಂಗ್ ಉಳ್ಕೊಂಡಿತ್ತು ಇದು. ಹೇಳಿ ಹೇಳಿ. ತಾಯಿ ಕಾರ್ಡ್.
ಈಗ ಬಹುಶಃ ಸಭಾಧ್ಯಕ್ಷರ, ಈಗ ಸರ್ಕಾರದ ಮತ್ತು ಎಲ್ಲ ಜನಸಾಮಾನ್ಯ ಮುಖ್ಯ ಉದ್ದೇಶ ಅಂತ ಹೇಳ್ತಿದೆ, ಆರೋಗ್ಯವಂತ ತಾಯಿ ಮತ್ತು ಆರೋಗ್ಯವಂತ ಮಗು, ಇದು ಬರ್ಬೇಕಂತ ಎಲ್ಲರಿಗೂ ಮುಖ್ಯ ಉದ್ದೇಶ. ಅದಕ್ಕಾಗಿ ಬೇರೆ ಬೇರೆ ನಾವು ಸವಲತ್ತು ಮತ್ತು ಯೋಜನೆಗಳನ್ನು ನಮ್ಮ ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮುಖಾಂತರ ಇವತ್ತು ಕೊಡ್ತಾ ಇದ್ದೇವೆ. ಆದ್ರೆ ಪ್ರತಿಯೊಂದು ಸಹೋದರ ಗರ್ಭಿಣಿ ಆದ ತಕ್ಷಣ ಒಂದು ತಾಯಿ ಕಾರ್ಡ್ ಅಂತ ಓಪನ್ ಮಾಡ್ತಾರೆ. ಆ ತಾಯಿ ಕಾರ್ಡ್ ಅವ್ರಿಗೆ ಸಿಕ್ಕದಿದ್ದಲ್ಲಿ, ಇಲ್ಲದಿದ್ದಲ್ಲಿ ಅವ್ರಿಗೆ ಅದು ನಮ್ಮ ಜನನ ಸುರಕ್ಷಾ ಯೋಜನೆ ಅಡಿಯಲ್ಲಿ ಇಮ್ಯುನೈಸೇಷನ್, ಅಂಗನವಾಡಿಯಲ್ಲಿ ಮಧ್ಯಾಹ್ನದ ಊಟ, ಬೇರೆ ಬೇರೆ ಪೌಷ್ಟಿಕ ಆಹಾರ ಇದ್ಯಾವುದು ಕೂಡ ಸಿಕ್ಕುದಿಲ್ಲ. ಅದು ಎಂತ ದುರದೃಷ್ಟ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಇವತ್ತು ಒಂದು ತಾಯಿ ಕಾರ್ಡ್ ಕೂಡ ತಾಯಂದಿರಿಗೆ ಕೊಡ್ತಾ ಇಲ್ಲ. ತಾಯಿ ಕಾರ್ಡ್ ಅವ್ರ ಮನೆಗೆ ಹೋದ್ರೆ ಎಲ್ಲ ಬಡವರೇ ಹೋಗುದು, ಇದು ಗವರ್ಮೆಂಟ್ಗೆ ಸೀಮಿತವಾಗಿರುವಂತದ್ದು, ಪ್ರೈವೇಟ್ಗೆ ಹೋದ್ರೆ ಈ ವ್ಯವಸ್ಥೆ ಅಗತ್ಯ ಇಲ್ಲ. ಆದ ಕಾರಣ ತಾಯಿ ಕಾರ್ಡ್ ಕೊಡ್ಲಿಕ್ಕೆ ಇವ್ರ ಕಷ್ಟ ಏನು, ಏನ್ ಪ್ರಾಬ್ಲಮ್ ಏನು ಕೊಡ್ಲಿಕ್ಕೆ? ನಾನು ಬಹುಶಃ ಎನ್ಕ್ವೈರಿ ಮೊನ್ನೊಂದು ಮೀಟಿಂಗ್ ಮಾಡಿ ಕಡೆಗೆ ಒಂದು ಕಂಪ್ಯೂಟರ್ ನಂಬರ್ ಕೊಟ್ಟು ಆ ನಂಬರ್ ಇಂದ ಸವಲತ್ತು ತಗೊಳ್ಬಹುದು ಅಂತ ಹೇಳಿದ್ದಾರೆ. ತಾಯಿ ಕಾರ್ಡ್ ಬಗ್ಗೆ ನಮ್ಗೆ ಸಪ್ಲೈ ಆಗ್ಲಿಲ್ಲ ಅಂತ ಹೇಳ್ತಾರೆ. ಒಂದು ತಾಯಿ ಕಾರ್ಡನ್ನು ರಾಜ್ಯ ಸರ್ಕಾರ ಇಷ್ಟೆಲ್ಲ ಲಕ್ಷಾಂತರ ಕೋಟಿಯ ಬಜೆಟ್ ಮಾಡಿ ಒಂದು ತಾಯಿ ಕಾರ್ಡನ್ನು ಆ ತಾಯಂದಿರಿಗೆ ನಮ್ಗೆ ಕೊಡ್ಲಿಕ್ಕೆ ಆಗದಿದ್ರೆ ಮತ್ತೆ ಯಾವ ಸರ್ಕಾರ?
ಓಕೆ, ಕೇಳೋಣ ಕೇಳೋಣ ಆಯ್ತು. ಓಕೆ, ಕೇಳೋಣ ಅವ್ರದ್ದು.
ನಮ್ಮ ಮೊನ್ನೆ ಅನುಮೋದನೆ ನಮ್ಮ ಗವರ್ನರ್ ಸ್ಪೀಚ್ ಅನುಮೋದನೆ ಹೇಳ್ತಾ ಇದ್ದು ನಮ್ಮ ರಿಪೋರ್ಟ್ ಕಾರ್ಡ್, ರಿಪೋರ್ಟ್ ಕಾರ್ಡ್ ತಾಯಿ ಕಾರ್ಡ್ಲಿಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ, ಇನ್ನು ಎಂತ ರಿಪೋರ್ಟ್ ಕಾರ್ಡ್ ಹಿಡ್ಕೊಂಡು ಹೋಗುದು ನಾವು?
ಓಕೆ, ಕೇಳೋಣ. ಓಕೆ ಓಕೆ, ಹೇಳಿ.
ಸೊ ಇದರ ಬಗ್ಗೆ ತಕ್ಷಣ ತಾವೊಂದು ಮುಟ್ಟಿಸುವಂತ ವ್ಯವಸ್ಥೆ ಮಾಡ್ಬೇಕು.
ಸಂಬಂಧಪಟ್ಟವ್ರಿಗೆ ಕರ್ಸ್ ಮಾತಾಡಿ.